ಈ ದೇಶದ ಅಸ್ಮಿತನಾಗಿರ್ತಕ್ಕಂಥ, ಈ ದೇಶದ ಮರ್ಯಾದೆ ಪುರುಷೋತ್ತಮನಾಗಿರ್ತಕ್ಕಂಥ ಪ್ರಭು ರಾಮಚಂದ್ರರ ಒಂದು ಜನ್ಮದಿನ, ಈ ನಾಡಿಗೆ ಅದ್ವೈತದ ತಳಹದಿಯನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ಸಿದ್ಧಾರೂಢರ ಜನ್ಮ ತಾಳಿರ್ತಕ್ಕಂಥ ದಿನ. ಈ ದಿನವನ್ನು ನಾವೆಲ್ಲ ಭಕ್ತರು ಮತ್ತು ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಒಳಗೊಂಡು ನಾವೆಲ್ಲಿಗೆ ಬಂದ್ವಿ ಅಂತ ಕೇಳಿದ್ರೆ, ಈ ಕೃಷ್ಣಾ ನದಿ ತಟಾಕವಾಗಿರ್ತಕ್ಕಂಥ ದರೂರು ಮತ್ತು ಹಳ್ಯಾಳ ಮಧ್ಯದಲ್ಲಿರ್ತಕ್ಕಂಥ ನದಿಯಲ್ಲಿ ಬಂದು ಈ ನದಿಯನ್ನು ಸ್ವಚ್ಛ ಮಾಡ್ತಕ್ಕಂಥ ಕಾರ್ಯವನ್ನು ಕೈಗೊಂಡಿದ್ದೀವಿ. ನಾನು ನಾಡಿನ ಜನತೆಗೆ ಇಷ್ಟೇ ಹೇಳಕ್ಕೆ ಬಯಸ್ತಾ ಇದ್ದೀನಿ, ನಾವು ಸ್ವಚ್ಛತೆ ಅಂತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಇವತ್ತು ಪ್ರಕೃತಿ ನಾಶ ಆಗದ್ರಿಂದ ನಾವು ಇವತ್ತು ಇಂತೆಲ್ಲ ಪಶ್ಚಾತ್ತಾಪನ ಅನುಭವಿಸ್ತಾ ಇದ್ದೀವಿ. ಅದಕ್ಕೆ ಇವತ್ತು ನೋಡ್ರಿ, ಹಾಹಾಕಾರವಾಗಿರ್ತಕ್ಕಂಥ ಬೇಸಿಗೆ ಎಷ್ಟು ಹೋಗೈತೆ, ಬಹುತೇಕ ನಲ್ವತ್ತು ಡಿಗ್ರಿ ಹೆಚ್ಚು ಹೋಗಿರ್ತಕ್ಕಂಥದ್ದು. ಕಾರಣ ಏನು ಅಂತ ಕೇಳಿದ್ರೆ, ನಾವು ಇರ್ತಕ್ಕಂಥ ಮರಗಳನ್ನು ನಾಶ ಮಾಡಿಬಿಟ್ಟು ಪ್ರಕೃತಿಯನ್ನೆಲ್ಲ ಹೊಲಸು ಮಾಡಿಬಿಟ್ಟಿರ್ತಕ್ಕಂಥದ್ದು. ಮತ್ತು ನಾವು ಯಾರೂ ನೀರನ್ನು ಮಿತವಾಗಿ ಬಳಸ್ತಕ್ಕಂಥ ಆಲೋಚನೆಗೆ ನಾವು ಯಾರೂ ಹೋಗ್ತಾ ಇಲ್ಲ. ಆವತ್ತು ಐವತ್ತು ನೂರು ಫೂಟ್ ಬೋರ್ ಹೊಡೆದಾಗ ಬೋರ್ ನೀರು ಬರ್ತಿದ್ವು. ಇವತ್ತು ಸಾವಿರ ಫೂಟ್ ಆಳ ಹೊಡೆದ್ರು ಕೂಡ ನೀರು ಬರಲಿಕ್ಕೆ ತಯಾರಿಲ್ಲ. ಕಾರಣ ಏನು ಅಂತ ಕೇಳಿದ್ರೆ, ನಾವೆಲ್ಲ ನೀರನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲ ಮತ್ತು ನೀರನ್ನು ಇಂಗುವಂಥ ವ್ಯವಸ್ಥೆಗೆ ನಾವು ಕೈಕೊಳ್ಳಿಲ್ಲ. ಆ ಒಂದು ವ್ಯವಸ್ಥೆ ಒಳಗೆ ಇವತ್ತು ದೇಶದ ಪರಿಸ್ಥಿತಿ ಏನಾಗಿತ್ತು ಅಂತ ಕೇಳಿದ್ರೆ, ಬರಗಾಲದ ತತ್ತರೊಳಗೊಂದು ವ್ಯವಸ್ಥೆ ಒಳಗೆ ನಾವು ತತ್ತರಿಸ್ತಕ್ಕಂಥ ಪ್ರಸಂಗ ಐತಿ. ನಾಡಿನ ಜನತೆಗೆ ನಾನು ಇಷ್ಟ ಅತ್ಯಂತ ಕಳಕಳಿ ವಿನಂತಿ ಹೇಳ್ತಾ ಇದ್ದೀನಿ, ಮನೆಗೊಂದು ಮರವನ್ನು ನೆಡಬೇಕು, ನಾವು ನೀರನ್ನು ಮಿತವಾಗಿ ಬಳಸಬೇಕು. ನಾವು ಮಗುವನ್ನು ಯಾವ ರೀತಿ ಆ ಒಂದು ಮುಂದಿನ ವಾರಸುದಾರ ಅಂತಕ್ಕಂಥ ನಮ್ಮ ಕುಲದೀಪ ತಿಳ್ಕೊಂಡು ಎಷ್ಟು ಪ್ರಾಮುಖ್ಯತೆಯನ್ನು ಮಗುವಿಗೆ ಕೊಟ್ಟು ಬೆಳೆಸ್ತೀವೋ ಅದೇ ಪ್ರಾಮುಖ್ಯತೆಯನ್ನು ಮರಕ್ಕೆ ಕೊಟ್ಟ ಒಂದು ಸಸಿಯನ್ನು ಬೆಳೆಸಿದ್ರೆ ಮಾತ್ರ ಈ ದೇಶದ ಒಂದು ಪ್ರಕೃತಿಯನ್ನು ಅಥವಾ ಈ ದೇಶದ ಶಾಶ್ವತವನ್ನು ಕಾಪಾಡಲಿಕ್ಕೆ ಸಾಧ್ಯದ. ಮತ್ತು ಮುಂದೆ ಬರ್ತಕ್ಕಂಥ ದಿನಮಾನದ ಇನ್ನೂ ಕೂಡ ನೀರಿಂದ ಇದೇ ಪರಿಸ್ಥಿತಿ ಹೋದ್ರೆ ನೀರಿನ ಪರಿಸ್ಥಿತಿ ಬಹಳ ಗಂಭೀರ ಪರಿಸ್ಥಿತಿ ಅನುಭವಿಸ್ತಕ್ಕಂಥದ್ದು ಇದೆ. ನಾವು ಹೇಳ್ತೀವಿ ಭೂಮಿ ಒಂದು ಪಟ್ಟದ ಮೂರು ಪಟ್ಟು ನೀರಿದೆ, ಆದರೆ ಮನುಷ್ಯನಿಗೆ ಬಳಸ್ಲಿಕ್ಕೆ ಬರಬೇಕಾಗಿರ್ತಕ್ಕಂಥ ನೀರಿನ ಕೊರತೆ ಭಾಳ ಇರ್ತಕ್ಕಂಥದ್ದು. ಅದಕ್ಕೆ ನಾಡಿನ ಜನತೆ ಎಲ್ಲರಲ್ಲಿ ನಾನು ಅತ್ಯಂತ ಕಳಕಳಿ ವಿನಂತಿ ಅಂತ ಹೇಳ್ತಾ ಇದ್ದೀನಿ, ಅತ್ಯಂತ ಮಿತವಾಗಿ ಬಳಸ್ತಕ್ಕಂಥದ್ದು ನೀರನ್ನು ಎಲ್ಲಿ ಕೂಡ ವ್ಯರ್ಥ ಹಾಳು ಮಾಡಲಾರದೆ. ನೀರು ಪುಣ್ಯಾತ್ಮರೇ ಸಕಲ ಕುಲಕ್ಕೆ ಜಲವೇ ತಾಯಿಯಲ್ಲ ಅಂತಕ್ಕಂಥ ಮಾತನ್ನು ಕನಕರು ಕೂಡ ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಅಂಥ ಜಲವನ್ನು ನಾವೆಲ್ಲ ಜವಾಬ್ದಾರಿತವಾಗಿರ್ತಕ್ಕಂಥದ್ದು ನಾವು ಅತ್ಯಂತ ಮಿತವಾಗಿ ಬಳಸಿಕೊಂಡು ನೀರನ್ನು ಉಳಿಸ್ಕೊಂಡು ಹೋಗತಕ್ಕಂಥ ಕೆಲಸ ನಮ್ಮದಾಗಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ರಾಮನವಮಿಯ ಪ್ರಯುಕ್ತವಾಗಿ ಈ ನಾಡಿನ ಜನತೆಗೆ ನಾನು ಅತ್ಯಂತ ಮನವಿ ಒಂದು ವಿನಂತಿ ಪೂರ್ವಕವಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಅದರ ಜೊತೆಯಾಗಿ ಮುಂದೆ ಬರ್ತಕ್ಕಂಥ ಜೂನ್ ತಿಂಗಳಲ್ಲಿ ಪ್ರತಿಯೊಬ್ಬರು ಒಂದು ಕಂಕಣ ಒಂದು ಪ್ರತಿಜ್ಞೆಯನ್ನು ಮಾಡಿ ನಾವು ಮನೆಗೊಂದು ಐದು ಮರಗಳನ್ನ ನೆಟ್ಟೆ ನೆಡ್ತೀವಿ ಅಂತಕ್ಕಂಥದ್ದನ್ನು ಪ್ರಕೃತಿ ಉಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತೀವಿ ಅಂತಕ್ಕಂಥದ್ದು ಪ್ರತಿಜ್ಞೆಯನ್ನು ಮಾಡಿದಾಗ ನಮ್ಮೆಲ್ಲರ ಜವಾಬ್ದಾರಿ ಅಂತಕ್ಕಂಥದ್ದು ಕೂಡ ಯಾರೂ ಮರಿಬಾರ್ದು. ಯಾರೋ ಮಾಡ್ತಾರೆ ಬಿಡಪ್ಪ ಯಾರೋ ಅಂದ್ರೆ ನಾಳೆ ಏನಾಗ್ತದೆ, ನಮ್ಮ ಊರಿಗೆ ಬಂದಾಗ ನನ್ನ ಮನೆಗೆ ಬಂದಿಲ್ಲ, ನನ್ನ ಮನೆಗೆ ಬಂದಾಗ ನನಗೆ ಬಂದಿಲ್ಲ ಅಂತಕ್ಕಂಥ ಪರಿಸ್ಥಿತಿ ಬರಬಾರ್ದು. ಎಲ್ಲರಿಗೂ ಬಂದಿರತಕ್ಕಂಥ ಕಷ್ಟ ಅದರಲ್ಲಿ ನಾನು ಕೂಡ ಒಬ್ಬನು ಅಂತಕ್ಕಂಥ ಅರಿತುಕೊಂಡು ಈ ಮುಂದಿನ ಪೀಳಿಗೆಗೆ ನಾವು ಜಲವನ್ನು ಮತ್ತು ಪ್ರಕೃತಿಯನ್ನು ನಿಸರ್ಗವನ್ನು ಅತ್ಯಂತ ವ್ಯವಸ್ಥಿತವಾಗಿ ಕಾಪಾಡ್ಕೊಂಡು ಹೋಗ್ತಕ್ಕಂಥ ನಮ್ಮ ಜವಾಬ್ದಾರಿ ಐತಿ. ಅದಕ್ಕೆ ನಾಡಿನ ಎಲ್ಲ ಪೂಜ್ಯ ರೈತ ಬಾಂಧವರು ಇರ್ಬೋದು, ನೀರನ್ನು ಬಳಸ್ತಕ್ಕಂಥ ಎಲ್ಲ ನಾಗರಿಕರಿರ್ಬೋದು, ಮಿತವಾಗಿ ನೀರನ್ನು ಬಳಸಿ ಮತ್ತು ಮಳೆಗಾಲದಲ್ಲಿ ಹರಿದು ಹೋಗ್ತಕ್ಕಂಥ ನೀರನ್ನು ಭೂಮಿಯಲ್ಲಿ ಇಂಗತಕ್ಕಂಥ ವ್ಯವಸ್ಥೆ ಮಾಡಿದಾಗ ಮಾತ್ರ ಈ ಜಲದೇವತೆಯನ್ನು ಅಥವಾ ಒಂದು ನೆಲ ನೀರನ್ನು ನಾವು ಮಿತವಾಗಿ ಬಳಸಿಕೊಂಡು ಅದಕ್ಕೆ ವಿಶೇಷವಾಗಿರ್ತಕ್ಕಂಥದ್ದು. ಎಲ್ಲ ಬಹುತೇಕ ಪುಣ್ಯಾತ್ಮನ ನೀರಿಲ್ಲಂದ್ರೆ ಯಾವ ಜೀವಿನೂ ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲದಕ್ಕೂ ಮುಖ್ಯವಾಗಿರ್ತಕ್ಕಂಥ ನೀರು. ಅಂತ ಜಲದೇವತೆಯನ್ನು ಅತ್ಯಂತ ಪೂಜನೀಯ ಭಾವದಿಂದ ನಾವೆಲ್ಲ ಕಾಪಾಡ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಶ್ರೀಮಠದ ವತಿಯಿಂದ ಅಮರೇಶ್ವರ ಪೂಜ್ಯರು ತಮಗೆ ವಿನಂತಿ ಪೂರ್ವಕ ಕೇಳ್ಕೊಳ್ತಾರೆ.